Welcome to my YouTube channel. ಯಾರೆಲ್ಲ ನನ್ನ ಮೊದಲ ಚಾನಲ್ ನೋಡ್ತಿದ್ದಾರೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೆಂಪು ಬೇರು ಮಾಡ್ತಾರೆ, ಕೆಂಪು ಬೇರಿನ ಎಣ್ಣೆ, ಅದನ್ನು ಹೇಗೆ ಮಾಡೋದಂತ ನಾನು ಹೇಳ್ತೇನೆ. ನೋಡಿ, ಇದು ಕೆಂಪು ಬೇರು ಅಂತ ಎಲ್ಲ ಕಡೆ ಸಿಗುವುದಿಲ್ಲ. ಇದು ಬೇಕಾದರೆ ಆಯುರ್ವೇದಿಕ್ ಮೆಡಿಕಲ್ ಸಹ ಸಿಗ್ತದೆ ಕೆಂಪು ಬೇರು ಅಂತ. ಇದು ಮನೆಯಲ್ಲಿ ತೆಂಗಿನ ಎಣ್ಣೆ ಬೇಕು ಇದಕ್ಕೆ. ತೆಂಗಿನ ಎಣ್ಣೆ ಮತ್ತು ಈ ಬೇರಿದ್ದರೆ ಸಾಕು, ಎರಡು ಐಟಮ್. ಇದನ್ನು ಫಸ್ಟು ತೊಳೆದು ಆನಂತರ ಬಿಸಿಲಿಗೆ ಒಣಗಿಸಿಡಬೇಕು. ಇದು ಎಷ್ಟು ದಿವಸ ಇಟ್ಟರು ಸಹ ಏನೂ ಆಗುವುದಿಲ್ಲ. ನಿಮಗೆ ಮಾಡುವಾಗ ಅರ್ಧ ಲೀಟರಿಗೆ ಒಂದು ನಾಲ್ಕು ಬೇರು ಹಾಕಿದರೆ ಸಾಕು. ಈಗ ನಾನು ಮನೆಯಲ್ಲಿ ಮಾಡಿ ಇಟ್ಟಿದ್ದಾರೆ, ಅದಕ್ಕೋಸ್ಕರ ನಿಮಗೆ ವೀಡಿಯೋಗೋಸ್ಕರ ನಾನು ಮಾಡ್ತಿದ್ದೇನೆ ಸ್ವಲ್ಪ. ಅದರಲ್ಲೊಂದು ಅರ್ಧ ತೆಗೆದು ಹಾಕ್ತಿದ್ದೆ ನೋಡಿ. ಎಣ್ಣೆಗೆ ಕುದಿದ ತಕ್ಷಣ ಹಾಕಿದರೆ ತಕ್ಷಣವೇ ಕೆಂಪಾಗುತ್ತೆ, ಅದರ ಕೆಂಪು ಇರ್ತದೆ. ನಿಮಗೆ ಒಂದು ಸ್ವಲ್ಪ ಕೆಂಪಾದರೆ ಸಾಕು, ತುಂಬ ಕುದಿಸೋದು ಬೇಡ. ತುಂಬ ಕುದಿಸಿ ಜಾಸ್ತಿ ಕೆಂಪಾಗುತ್ತೆ, ಅದಕ್ಕೆ ಜಾಸ್ತಿ ಬೇಡ, ಮೀಡಿಯಮ್ ಸಾಕು. ಈ ಥರ ಕುದಿದ ನಂತರ ತಣ್ಣಗಾಗಿರಬೇಕು. ಮತ್ತು ಯಾವುದಾದ್ರು ಸೋಸಿ ನಂತರ ಒಂದು ಬಾಟ್ಲಿಗೆ ಹಾಕಿಟ್ಟರೆ ವಾರಕ್ಕೊಮ್ಮೆ ಮಾಡಿದ್ರೆ ಸಾಕು, ತಿಂಗಳಿಗೆ ಮಾಡೋದು ಬೇಡ. ಅದಕ್ಕೆ ವಾರಕ್ಕೊಮ್ಮೆ ಹಾಕಿದರೆ ಒಂದು ಮತ್ತು ತಂಪು ಸಹ ಜಾಸ್ತಿ, ಕೆಲವು ಮಕ್ಕಳಿಗೆ ಶೀತ ಸಹ ರಪ್ಪ ಆಗುತ್ತೆ. ಅದಕ್ಕೆ ನೋಡಿ, ತಂಪು ಜಾಸ್ತಿ ಇದ್ದರೆ ಸ್ವಲ್ಪ ಸ್ವಲ್ಪ ಹಚ್ಚಿ, ಯಾಕಂದರೆ ಸ್ವಲ್ಪ ಬೇರೆ ಹಾಕಿ ಹಾಕಿದರೆ ಸಾಕು. ಮಾತ್ರ ಮಕ್ಕಳಿಗೆ ತುಂಬ ಒಳ್ಳೆಯದು, ಅಂಗಡಿಯಿಂದ ತರುವ ಬದಲು ಮನೇಲಿ ಮಾಡಿದರೆ ಸಹ ಒಳ್ಳೆಯದು. Thank you. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. Thank you.